ಬೇಲೆನೇ ಎದ್ದು ಹೊಲ ಮೇಯ್ದಂಗೆ ಆಗ್ತಾಯಿದೆ. ಕಾರಣ ಏನಂದರೆ, ಯಾವುದೇ ಒಬ್ಬ ಸಾರ್ವಜನಿಕರು ಇತ್ತೀಚೆಗೆ ನಂಬಿಕೆ ಇಟ್ಟಿರೋದು ನ್ಯಾಯಾಲಯ ಮತ್ತು ಲೋಕಾಯುಕ್ತರ ಆಫೀಸ್ ಮೇಲೆ. ಈಗ ಲೋಕಾಯುಕ್ತರು ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದರೆ, ಈಗ ಮೊನ್ನೆ ಒಬ್ಬರು ಬೆಂಗಳೂರಲ್ಲಿ ಶ್ರೀನಾಥ್ ಜೋಶಿ ಅಂತ ಅವನು ಲೋಕಾಯುಕ್ತ ಎಸ್ ಪಿ, ಅವ್ರ ಜೊತೆಗೆ ಇನ್ನೊಬ್ಬರು ನಿಂಗಪ್ಪ ಅಂತ ಒಬ್ಬ ಮಾಜಿ ಕಾನ್ಸ್ಟೇಬಲ್ಲು, ಇವರೇ ಲೋಕಾಯುಕ್ತರು ವೇಷ ಧರಿಸ್ಕೊಂಡು ಇಡೀ ಚಿಕ್ಕ ರಾಜ್ಯಾದ್ಯಂತ ಸರ್ಕಾರಿ ಅಧಿಕಾರಿಗಳ ಹತ್ರ ಲೂಟಿ ಮಾಡ್ತಾರೆ. ನಿಮ್ಮನ್ನು ರೈಡ್ ಮಾಡ್ತೀವಿ, ನಿಮ್ಮನ್ನು ಕೇಸ್ ಹಾಕ್ತೀವಿ, ಈ ಥರ ಸುಮ್ಮನೆ ತಪ್ಪು ತಪ್ಪು ಕಲ್ಪನೆ ಮಾಡಿಬಿಟ್ಟು ನೂರಾರು ಕೋಟಿ ಅವರು ಲೂಟಿ ಮಾಡ್ಯಾರ.
ಸರಿ, ಹೋಗಿ ಮಾಡ್ತೀನಿ ನಾನು ಸ್ವಲ್ಪ. ಇಲ್ಲ, ಹೋಗಿ.
ಇದನ್ನು ನಾವು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಹದಿನೈದು ಕೇಸ್ ಹದಿನೈದು ಜನ ಮೇಲೆ ಕೇಸ್ ಹಾಕಿದ್ರು.
ಇಲ್ಲ, ಹೋಗಿ ಸರ್, ಒಂದು ಅಲ್ಲ, ಸ್ವಲ್ಪ ಹೊತ್ತು ಹೋಗಿ.
ಅವತ್ತು ಕೆ ಆರ್ ಎಸ್ ಪಕ್ಷನ ಅವರು ಲೋಕಾಯುಕ್ತರು ಹೀಯಾಳಿಸಿ ಮಾತಾಡಿದ್ರು. ಇವತ್ತು ರಾಜ್ಯ ಮಾತಾಡ್ತಿದೆ, ಕೆ ಆರ್ ಎಸ್ ಪಕ್ಷಕ್ಕೆ ಲೋಕಾಯುಕ್ತರಿಗಿಂತ ಕೆ ಆರ್ ಎಸ್ ಪಕ್ಷದ ಹತ್ರ ಹೋಗೋದೇ ಒಳ್ಳೆಯದು. ಕಾರಣ ಏನಂದರೆ, ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರಗಳನ್ನ ಭ್ರಷ್ಟಾಚಾರಿಗಳನ್ನ ಹಿಡಿಯೋದೇ ಲೋಕಾಯುಕ್ತರು. ಈಗೇನಾಯ್ತು ಅಂದರೆ, ಭ್ರಷ್ಟಾಚಾರ ಮಾಡ್ತಾ ಇರೋದಕ್ಕಿಂತ ಲೋಕಾಯುಕ್ತರು ಸಂಸ್ಥೆ ಒಳಗೆ ದೊಡ್ಡ ಭ್ರಷ್ಟಾಚಾರಿಗಳಿದ್ದಾರೆ. ಇಡೀ ರಾಜ್ಯಾದ್ಯಂತ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅನ್ನೋದು ಜನಗಳಿಗೆ ಗೊತ್ತಾಗ್ತದೆ. ನಮ್ಮ ಕೆ ಆರ್ ಎಸ್ ಪಕ್ಷದ ಹತ್ರ ಜನಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕೆಂದರೆ ನಾವು ನ್ಯಾಯ, ನೀತಿ, ಶೀಲ, ಶಿಸ್ತು ಅದಕ್ಕೆ ಪ್ರಸಿದ್ಧಿಯಾಗಿರೋಂಥ ಪಕ್ಷ ನಮ್ಮದು ಕೆ ಆರ್ ಎಸ್ ಪಕ್ಷ. ಅದಕ್ಕೋಸ್ಕರನೇ ಇವತ್ತು ನಾವು ಕಾರಣ ಇಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಲೋಕಾಯುಕ್ತರ ಆಫೀಸಿಗೆ ಬಂದು ಒಂದು ನಾವು ಅಲ್ಲಿ ನಡೀತಿರೋ ಭ್ರಷ್ಟಾಚಾರ, ಇಡೀ ಕರ್ನಾಟಕದಂತ ನಡೀತಿರೋ ಲೋಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ನಡೀತಿರೋ ಭ್ರಷ್ಟಾಚಾರದ ಬಗ್ಗೆ ಮತ್ತು ಅದರೊಳಗೆ ಲೋಕಾಯುಕ್ತ ಸಂಸ್ಥೆಯಲ್ಲಿ ಭಾಳ ಭ್ರಷ್ಟಾಚಾರಿಗಳು ಸಹ ಇದ್ದಾರೆ ಅದರೊಳಗೆ. ಅವ್ರನ್ನೆಲ್ಲ ಆ ಸಂಸ್ಥೆಯಿಂದ ಹೊರಗಡೆ ದೂಡಿ ಅವ್ರನ್ನ ಅವ್ರ ಮೇಲೆ ಕೇಸ್ ಹಾಕ್ಬಿಟ್ಟು ನಮಗೆ ಲೋಕಾಯುಕ್ತ ಸಂಸ್ಥೆಯಿಂದ ಒಳ್ಳೆಯ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಮನವಿ ಕೊಡೋಕ್ಕೋಸ್ಕರ ಇವತ್ತು ಬಂದೀವಿ.
ಹ್ಞೂ ಹ್ಞೂ ಅಲ್ಲ,
ಅವರಿಗೆ ಮನವಿ ಕೊಟ್ಟಿವಿ. ಮತ್ತು ಇಡೀ ಚಿಕ್ಕಮಗಳೂರು ಜಿಲ್ಲಾದ್ಯಂತ ನಮ್ಮ ಕೆ ಆರ್ ಎಸ್ ಪಕ್ಷ
ಹೋಗಿ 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 ಸರ್, ಹೋಗಿ ಹೋಗಿ ಹೋಗಿ.
ಬನ್ನಿ.
ನ್ಯಾಯಕ್ಕಾಗಿ ಹೋರಾಡ್ತಿದೆ. ಜನಗಳಿಗೆ ನಮ್ಮ ಬರೀ ಲೈವು ಅದನ್ನ ನೋಡೋದ್ರಾಗೆ ಅಲ್ಲ, ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಡ್ತಿದ್ರೆ ನೀವು ನಮ್ಮ ಜೊತೆಗೆ ಬಂದು ಕೈ ಜೋಡಿಸ್ಬೇಕು. ಕೈ ಜೋಡಿಸಿದ್ರೆ ನಾವು ಇವತ್ತಿಲ್ಲ ನಾಳೆ ನಾವು ಒಳ್ಳೆಯ ಸಮಾಜನ ಕಟ್ಬೋದು. ನಮಗಾಗಿಲ್ಲ ನಮ್ಮ ಮಕ್ಕಳು, ನಮ್ಮ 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 ಮಕ್ಕಳಿಗೋಸ್ಕರ ನಾನಾದರೂ ನಾವು ಕಟ್ಬೋದು. ಒಳ್ಳೆಯ ಪಕ್ಷ ನ್ಯಾಯ ಕೊಡಿಸ್ಬೋದು. ನ್ಯಾಯ ನೀತಿ ಯಾವುದೇ ಆಫೀಸ್ಗೆ ಹೋದ್ರು ಭ್ರಷ್ಟಾಚಾರ ಭ್ರಷ್ಟಾಚಾರ ಇಲ್ಲ ಪಕ್ಷ ಯಾವುದೂ ಇಲ್ಲ ಆಫೀಸು. ಓಲಿ ಲೋಕಾಯುಕ್ತರ ಆಫೀಸ್ ಇಲ್ಲ ಅಂತ ಅದೇ ಲೋಕಾಯುಕ್ತರ ಆಫೀಸ್ನು ಈಗ ಭ್ರಷ್ಟಾಚಾರಕ್ಕೆ ಒಳಗಾಗ್ಬಿಟ್ಟಿದೆ. ಈಗ ಇಡೀ ಬೆಂಗಳೂರು ರಾಜ್ಯಾಂತ ನಡೆದಿರೋ ಭ್ರಷ್ಟಾಚಾರ ಈ ಇಡೀ ಕರ್ನಾಟಕದಾಗ ಎಲ್ಲ ಮಾಧ್ಯಮದಲ್ಲೂ ಪ್ರಸಾರ ಆಗಿದೆ. ಆ ಪ್ರಸಾರ ಆಗಿರೋದ್ರಿಂದ ನಾವು ಅವರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ನಾವು ಮಾನ್ಯ ಲೋಕಾಯುಕ್ತರಿಗೆ ಬೆಂಗಳೂರು ಇವರಿಗೆ ಆ ಇಲಾಖೆಗೆ ಹೋಗ್ಬೇಕು ಅಂತೇಳಿ ನಾವು ಇಲ್ಲಿ ಇವರಿಗೆ ಮನವಿ ಕೊಟ್ಟಿವಿ. ಮುಂದೆ ಅವರು ಏನು ಮಾಡ್ತಾರೆ ಅಂತ ನೋಡೋಣ. ಇದ್ರ ಬಗ್ಗೆ ಮುಂದೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಆನಂದ್ ನಾಯ್ಕ ಅವ್ರು ಮಾತಾಡ್ತಾರೆ. ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ನಾನು ಆನಂದ್ ನಾಯಕ್ ಅಂತ, ಚಿಕ್ಕಮಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ವಿಚಾರ ಇಷ್ಟೇ, ಲೋಕಾಯುಕ್ತರ ಬಗ್ಗೆ ಮಾತಾಡೋದ್ರೆ ಈಗ ಅಧ್ಯಕ್ಷರು ಹೇಳಿದ್ರು, ಬೇಲೆನೆ ಎದ್ದು ಹೊಲ ಮೇಯ್ತದೆ ಅಂದಾಗ ಅದು ಒಂದ್ ವರ್ಡ್ ಆನ್ಸರ್ ಅಷ್ಟೇನೆ. ಬೇಲೆನೆ ಎದ್ದು ಹೊಲ ಮೇಯ್ತದೆ ಅಂದಾಗ ಈಗ ನಾವು ಸಾಮಾನ್ಯವಾದ ಪ್ರಜೆಗಳು ಯಾರ ಹತ್ರ ಹೋಗ್ಬೇಕು? ಬೇಲಿ ಒಳಗಿರ್ಬೇಕೋ ಇಲ್ಲ ಹೊರಗಿರ್ಬೇಕೋ ಗೊತ್ತಾಗ್ತಿಲ್ಲ. ಹಾಗಾಗ್ಬಿಟ್ಟು ಬಂಧುಗಳೇ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ಏನಪ್ಪಾ ಅಂದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕರನ್ನ, ಅಂದ್ರೆ ಜನಪರ ಆಡಳಿತ, ಪ್ರಾದೇಶಿಕ ಮತ್ತು ಪ್ರಾಮಾಣಿಕವಾದ ಪಕ್ಷಗಳನ್ನ ಆರಿಸ್ಕೊಳ್ಳಿ, ಒಳ್ಳೆ ನಾಯಕರನ್ನ ಮುಂದೆ ತನ್ನಿ. ಆ ತರ ತಂದಾಗ ಮಾತ್ರ ನಾವು ಇಂಥದ್ದೆಲ್ಲ ತಡೆಗಟ್ಟಕ್ಕೆ ಸಾಧ್ಯ ಆಗೋದು. ಇದೇನಿದೆ ಈ ಬೇಜಿ ಬಿಜೆಪಿ, ಜೆ ಡಿ ಎಸ್, ಕಾಂಗ್ರೆಸ್ ಅಂತ ಎಲ್ಲ ನಾಯಕರು ಒಂದೇನೆ. ಇಲ್ಲಿ ನಮ್ಮ ಹತ್ರ ಮಾತ್ರ ಇದು ಮಾಡ್ತಾರೆ, ಅಲ್ಲಿ ಹೋಗಿ ಕುತ್ಕೊಂಡು ಬಿರಿಯಾನಿ ತಿಂತಾ ಇರ್ತಾರೆ, ನೀವು ನೋಡ್ತಿರ್ತೀರಾ. ಆದ್ರೆ ಆ ಒಂದು ದಿವಸದ ಮಾತ್ರ ನೀವು ಒಂದು ಮತ ಹಾಕ್ಬೇಕಾದ್ರೆ ಯೋಚನೆ ಮಾಡಲ್ಲ. ಅವತ್ತು ಒಂದು ದಿವಸ ನೀವು ಒಂದು ಮನಸ್ಸನ್ನ ಚೇಂಜ್ ಮಾಡಿದ್ರೆ ಇಂಥ ಒಂದು ಸಿಸ್ಟಮ್ನೆಲ್ಲ ನಾವು ಚೇಂಜ್ ಮಾಡ್ಬೋದು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಮತ್ತೆ ಇನ್ನೇನಪ್ಪಾ ಅಂತಂದ್ರೆ, ಜನ ಸಾಮಾನ್ಯರು ಬರೀ ಅವ್ರವ್ರ ಪರ್ಸನಲ್ ಒಂದು ಪ್ರಾಬ್ಲಮ್ ಬಂದಾಗ ಮಾತ್ರ KRS ಪಕ್ಷ ನೆನಪಿ ಬರುತ್ತೆ ಅವರಿಗೆ. ಅವ್ರ ಹತ್ರ ಹೋದ್ರೆ ಆ ಕೆಲಸ ಆಗತ್ತೆ ಅಂತ. ಆ ಕೆಲಸ ನಿಮ್ಮ ಹತ್ರನೂ ನೀವು ನೀವು ಮಾಡ್ಕೋಬಹುದು ಅಂತ ದಮ್ಮು ನಿಮ್ಮ ಹತ್ರನೂ ಇದೆ. ಅದನ್ನ KRS ಪಕ್ಷ ನೀವು ಎಲ್ಲರೂ ಸೇರಿದ್ರೆ KRS ಪಕ್ಷ ನಾವು ನಾಲ್ಕೈದು ಜನ ಬಂದ್ಬಿಟ್ಟು ಸರ್ ನಮಗೆ ಆ ಕೆಲಸ ಮಾಡಿಸ್ಕೊಡಿ, ಈ ಕೆಲಸ ಮಾಡಿಸ್ಕೊಡಿ ಅಂತ ಹೇಳ್ತಿದ್ರ. ಯಾಕಂದ್ರೆ ನಿಮ್ಮ ಹಕ್ಕನ್ನ ಕೇಳಿ ಪಡುವಂತ ಅಧಿಕಾರ ನಿಮ್ಮ ಹತ್ರನೂ ಇದೆ. ಯಾಕಂದ್ರೆ ನೀವು ಹೆದರ್ತೀರ ಅಷ್ಟೇನೆ. ಯಾಕೆ ಹೆದರ್ತೀರ ಅಂದ್ರೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನೆಲ್ಲ ಮುಂದೆ ಇಟ್ಕೊಂಡು ಒಳ್ಳೆ ರಾಜಕಾರಣಿನ ನೀವು ಆರಿಸಿದ್ರೆ ಇಂಥ ಭ್ರಷ್ಟ ಅಧಿಕಾರಿಗಳು ಇರಲ್ಲ. ಹಾಗಾಗ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆ ರಾಜಕಾರಣಿಗಳನ್ನ ಆಯ್ಕೆ ಮಾಡಿ, ಜನಪರ ಆಡಳಿತ ಇರುವಂತಹ ರಾಜಕಾರಣಿಗಳನ್ನ ಆಯ್ಕೆ ಮಾಡಿ, ಆ ತರ ಆಯ್ಕೆ ಮಾಡಿದಾಗ ಮಾತ್ರ ಮುಂದಿನ ಒಂದು ಬದಲಾವಣೆಯನ್ನು ತರಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ KRS. ಮತ್ತೆ ಏನಾರ ಮಾತಾಡ್ತೀರಾ?
ಮುಂದೆ ನಮ್ಮ ಪ್ರಧಾನ ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಮೋಹನ್ ಕುಮಾರ್ ಅವರು ಪಕ್ಷದ ಬಗ್ಗೆ ಏನು ಮಾತಾಡ್ತಾರೆ ರೆಡಿಯಾಗಿದೆ. ಮುಂದೆ ನಮ್ಮ ತರೀಕೆರೆ ತಾಲೂಕು ಅಧ್ಯಕ್ಷರು ಪ್ರತಾಪ್ ಅವರು ಮಾತಾಡ್ತಾರೆ. ಸರ್ ಮಾತಾಡಿ.
ಬನ್ನಿ
ಇವತ್ತಿನ ಯುವಕರಲ್ಲಿ ಕೇಳೋದೇನೆಂದ್ರೆ, ಈ ಭ್ರಷ್ಟಾಚಾರ ಅನ್ನೋದು ಯಾವ ಥರದ ಮಟ್ಟಕ್ಕೆ ಹೋಗಿದೆ ಅಂದರೆ ದೊಡ್ಡ ಎಮ್ಮರವಾಗಿದೆ. ದಯವಿಟ್ಟು KRS ಪಕ್ಷಕ್ಕೆ ಬರಬೇಕು, ಇವತ್ತಿನ ಯುವಕರು ಬರಬೇಕು. ಇವತ್ತಿನ ಯುವಕರು ಮನಸ್ಸು ಮಾಡಿದ್ರೆ ಮಾತ್ರ ಈ ಭ್ರಷ್ಟಾಚಾರ ಅನ್ನೋದನ್ನ ನಿರ್ಮೂಲ ಮಾಡ್ಬೋದು. ಹೆಂಗೆ ಅಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿಂದ ಶುರುವಾಗಿ ಇವತ್ತು ಕೋಟಿಗಟ್ಟಲೆ ಭ್ರಷ್ಟಾಚಾರಕ್ಕೆ ಬಂದು ತಲುಪಿದೆ. ಇದನ್ನ ಬರೀ ಮಾತಾಡಿದ್ರೆ ಆಗಲ್ಲ. KRS ಪಕ್ಷಕ್ಕೆ ಎಲ್ಲ ಯುವಕರು ಬಂದು ಕೈ ಜೋಡಿಸ್ಬೇಕು. ಐದಲ್ಲ ಹತ್ತು ವರ್ಷ ಆಗ್ಲಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದಾಗ ರಾಜಕೀಯವಾಗಿ ನಿಮಗೆ ಬೆಂಬಲ ಸಿಕ್ತು ಅಂದ್ರೆ ಇಂಥ ಅಧಿಕಾರಿಗಳನ್ನ ಮಟ್ಟ ಹಾಕ್ಬೋದು ಅನ್ನೋದು ಈ ಈ ಮುಖಾಂತರವಾಗಿ ನಾವು ನಿಮ್ಗೆ ಹೇಳ್ತಾ ಇದೀವಿ. ದಯವಿಟ್ಟು ಯುವಕರಲ್ಲಿ ಕೇಳ್ಕೊಳೋದು ಇಷ್ಟೇ, ನಾವು KRS ಪಕ್ಷಕ್ಕೆ ಬಂದು ಸೇರಿ ಇದನ್ನ ನಿರ್ಮೂಲನೆ ಆಗ್ಬೇಕು ಅಂದ್ರೆ ನೀವು KRS ಪಕ್ಷಕ್ಕೆ ಫಸ್ಟ್ ಬೆಂಬಲ ಕೊಡಬೇಕು, ರಾಜಕೀಯವಾಗಿ ನಮ್ಮನ್ನ ಮುಂದಕ್ಕೆ ತರಬೇಕು ಅಂತ ಈ ಮುಖಾಂತರವಾಗಿ ಕೇಳ್ಕೊಂತ ಇದೀವಿ. ನಮಸ್ಕಾರ.
ಪ್ರಕಾಶ್ ಸರ್, ಹೇಳಿ ಏನಾರ.
ಅಂದರೆ ನಮ್ಮ ತರೀಕೆರೆ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸರ್ ಮಾತಾಡ್ತಾರೆ. ಸರ್ ನಿಮ್ಮ ಅನಿಸಿಕೆ.
ಲೈವಲ್ಲಿರೋ ಪ್ರತಿಯೊಬ್ಬರಿಗೂ ಹಾಗೂ ಕರ್ನಾಟಕದ ಜನತೆಗೂ ನಿಮ್ಮಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ, ಒಂದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಅಂತಂದ್ರೆ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ ಅಂತ ಅಂದ್ಕೊಂಡು ನಾವು ಮನೇಲಿ ಕೂತ್ಕೊಂಡ್ರೆ ಏನೂ ಆಗಲ್ಲ. ಅದನ್ನ ಫಸ್ಟ್ ತಿಳ್ಕೊಳ್ಳಿ. ವೈಯಕ್ತಿಕವಾಗಿ ನೀವು ಬಂದು ಒಂದು ಪಕ್ಷ ಸೇರೋದು, ಇನ್ನೊಂದು ಮತ್ತೊಂದು ಕೆ ಆರ್ ಎಸ್ ಜೊತೆ ಕೈ ಜೋಡಿಸಿದ್ರೆ ನಾವು ಒಳ್ಳೆ ಸಮಾಜನ ಕಟ್ಟಲಿಕ್ಕೆ ಒಂದು ಒಳ್ಳೆ ಸಾರ್ಥಕತೆ ಆಗುತ್ತೆ. ಭ್ರಷ್ಟಾಚಾರನ ತಡಿಬೋದು. ಭ್ರಷ್ಟಾಚಾರ ಅಂತಂದ್ರೆ ಬರೀ ದೊಡ್ಡ ಮಟ್ಟದಲ್ಲೇ ಆಗ್ತಾ ಇಲ್ಲ. ಒಂದು ಗ್ರಾಮ ಪಂಚಾಯತಿ ಆಫೀಸಲ್ಲಿ ಒಂದು ಚಿಕ್ಕದೊಂದು ಕೆಲಸ ಮಾಡಿಸ್ಕೋಬೇಕು ಅಂತಂದ್ರೆ ಅಟೆಂಡರ್ ಲಂಚ ಕೊಡಬೇಕು, ಅಧ್ಯಕ್ಷಂಗೆ ಲಂಚ ಕೊಡಬೇಕು, ಅವನ ಕಡೆಯಿಂದ ಇನ್ಫ್ಲೂಯೆನ್ಸು. ಜನಗಳು ಮೈಂಡ್ ಸೆಟ್ ಹಂಗೆ ಸೆಟ್ ಆಗಿದೆ. ಅಯ್ಯೋ ಕೆ ಆರ್ ಎಸ್ ಮುಖಾಂತರ ಹೋದ್ರೆ ತಿಂಗಳಗಟ್ಟಲೆ ಆಗುತ್ತೆ, ದುಡ್ಡು ಕೊಟ್ಟಾಗಣ ಅಂತ. ನೀವು ತಪ್ಪು ಮಾಡಿದ್ರೆ ನಾಳೆ ದಿವಸ ನಿಮ್ಮ ಕುಟುಂಬ ತಪ್ಪು ಮಾಡುತ್ತೆ, ತಪ್ಪಿಗೆ ನೀವೇ ದಾರಿ ಮಾಡ್ಕೊಟ್ಟಂಗಾಗುತ್ತೆ. ದಯವಿಟ್ಟು ಅದನ್ನ ಬಿಟ್ಟು ನ್ಯಾಯಯುತವಾದ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನ ಮಾಡಬೇಕು ಅಂತಂದ್ರೆ ಕೆ ಆರ್ ಎಸ್ ಗೆ ಪ್ರತಿಯೊಬ್ಬರು ಕೈ ಜೋಡಿಸಿ ಎಲ್ಲ ಒಂದು ಒಳ್ಳೆ ಸಮಾಜ ಕಟ್ಟೋಣ ಅಂತ ಹೇಳ್ತಾ ನನ್ನ ಮಾತು.